akka anu ಬಗ್ಗೆ ಶಾಕಿಂಗ್ ಹೇಳಿಕೆಯನ್ನು ಕೊಟ್ಬಿಟ್ರು ವಿನಯ್ ಗೌಡ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಿದೆ ಸುದ್ದಿ, ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರ್ಬೋದು, akka anu ಈಗ ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಮಾತಾಡಿದ್ದಾರೆ. ಈ ಮಾತಾಡಿದ್ದಕ್ಕೆ ಅವರು ಮೊನ್ನೆ ಫೇಸ್ಬುಕ್ಕಲ್ಲಿ ಲೈವ್ ಬಂದು ಕಣ್ಣೀರು ಕೂಡ ಹಾಕಿದ್ರು. ಇನ್ನು ಇದನ್ನು ನೋಡಿದಂಥ ವಿನಯ್ ಗೌಡ ಅವರು, akka anu ನನ್ನ ತಂಗಿ, ನನ್ನ ಸ್ವಂತ ತಂಗಿಗಿಂತ ಹೆಚ್ಚೆ, ನಾನು ಅವಳ ಸಪೋರ್ಟಿಗೆ ಯಾವಾಗಲೂ ಕೂಡ ಇರ್ತೀನಿ ಅನ್ನೋದು ನಿಮಗೆಲ್ಲ ನೆನಪಲ್ಲಿರಲಿ ಅಂತ ಹೇಳಿ ಖಡಕ್ಕಾಗಿ ಕೆಟ್ಟದಾಗಿ ಕಮೆಂಟ್ಸ್ ಮಾಡೋರಿಗೆ ಉಗ್ದಿದ್ದಾರೆ. ಅಷ್ಟೇ ಅಲ್ಲ, ಕೆಟ್ಟದಾಗಿ ಕಮೆಂಟ್ಸ್ ಮಾಡೋರಿಗೆ ಮೊದಲು ಜ್ಞಾನ ಇರಬೇಕು. ಏನಪ್ಪ ಅಂತಂದರೆ, ಸದ್ಯ ನಿಮಗೆ ನಿಮ್ಮ ಒರಿಜಿನಲ್ ಪ್ರೊಫೈಲಲ್ಲಿ ತಾಕತ್ತಿದ್ರೆ ಮಾಡಿ, ಅದನ್ನು ಬಿಟ್ಬಿಟ್ಟು ಯಾವ್ಯಾವುದೋ ಫೇಕ್ ಫೇಕ್ ಪ್ರೊಫೈಲಲ್ಲಿ ಕಮೆಂಟ್ ಮಾಡೋದಲ್ಲ, ಅದಕ್ಕೆ ಗಂಡಸ್ತಾನ ಅಂತ ಹೇಳೋದು ಇಲ್ಲ ಅಂತೇಳಿ ವಿನಯ್ ಗೌಡ ಅವರು ಖಡಕ್ಕಾಗಿ ಉಗಿದಿದ್ದಾರೆ ಅಂತ ಹೇಳ್ಬೋದು. ನಾನು ಯಾವಾಗ ನನ್ನ ತಂಗಿ ಸಪೋರ್ಟಾಗಿ ನಾನು ಇರ್ತೀನಿ. ಇನ್ನೊಂದು ಸರಿ ಈ ಥರ ಕಮೆಂಟ್ ಬಂದರೆ ಸೈಬರ್ ಕ್ರೈಮ್ ಅಂತ ಒಂದು ಇರುತ್ತೆ, ಅಲ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿಗೆ ಏನು ಮಾಡಿಸ್ಬೇಕು ಅದನ್ನು ಮಾಡಿಸೇ ಮಾಡಿಸ್ತೀನಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತೇಳಿ ವಿನಯ್ ಗೌಡ ಅವರು ಅಕ್ಕ ಅನುಗೆ ಕೆಟ್ಟದಾಗಿ ಕಮೆಂಟ್ಸ್ ಹಾಕಿದ ಪಾಪಿಗಳಿಗೆ ಈ ಮಾತನ್ನು ಹೇಳಿದ್ದಾರೆ. ಏನಪ್ಪ ಅಂತಂದರೆ, ಪಾಪ ಅಕ್ಕ ಅನ್ನೋರು ಒಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ. ಆ ಒಳ್ಳೆ ಕೆಲಸಗಳಿಗೆ ಯಾವುದೋ ಒಂದು ಚಿಕ್ಕ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಯಾವ